ರಾಜ್ಯಾದ್ಯಂತ ಮಧ್ಯಾಹ್ನ 3 ಗಂಟೆವರೆಗೂ 51% ಮತದಾನ ಆಗಿದೆ. ಮಧ್ಯಾಹ್ನ 3 ಗಂಟೆವರೆಗೆ 14 ಜಿಲ್ಲೆಗಳಲ್ಲಿ ಬಿರುಸಿನ ಮತದಾನ. 14 ಜಿಲ್ಲೆಗಳಲ್ಲೂ ಸಹ ಚುರುಕುಗೊಂಡಿದೆ ಮತದಾನ. ರಾಜ್ಯಾದ್ಯಂತ ಮಧ್ಯಾಹ್ನ 3 ಗಂಟೆವರೆಗೂ 51% ಮತದಾನ ಆಗಿದೆ. 14 ಜಿಲ್ಲೆಗಳಲ್ಲಿ ಚುರುಕುಗೊಂಡಿದೆ ಮತದಾನ. 3 ಗಂಟೆವರೆಗೂ ಆಗಿರುವಂತಹ ಮತದಾನದ ಪ್ರಮಾಣ ಚಿಕ್ಕಮಗಳೂರಲ್ಲಿ 57, ಮಂಡ್ಯ 58%, ಬೆಂಗಳೂರು ಗ್ರಾಮಾಂತರ 50%ರಷ್ಟಾಗಿದೆ. ಚಿತ್ರದುರ್ಗದಲ್ಲಿ 52, ಕೋಲಾರ 55. ಮತದಾನದ ಪ್ರಮಾಣ ಹೆಚ್ಚಾಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ 59, ಬೆಂಗಳೂರು ಗ್ರಾಮಾಂತರದಲ್ಲಿ 50%, ಕೋಲಾರ 55, ಚಿಕ್ಕಬಳ್ಳಾಪುರದಲ್ಲಿ 56% ಮತದಾನ ಆಗಿದೆ. ಹೆಚ್ಚು ಮತದಾನ ಆಗಿರೋದು ದಕ್ಷಿಣ ಕನ್ನಡದಲ್ಲಿ 59ರಷ್ಟು. ಬೆಂಗಳೂರು ಕೇಂದ್ರದಲ್ಲಿ 40, ಬೆಂಗಳೂರು ಉತ್ತರ 42, ಬೆಂಗಳೂರು ಗ್ರಾಮಾಂತರದಲ್ಲಿ 50% ಆಗಿದ್ರೆ ಬೆಂಗಳೂರು ದಕ್ಷಿಣದಲ್ಲಿ 41% ವೋಟಿಂಗ್ ಆಗಿದೆ. 3 ಗಂಟೆವರೆಗಿನ ಪ್ರಮಾಣ ಇದು. ಬಿರುಸಿನ ಮತದಾನ ಆಗ್ತಾ ಇದೆ. 3 ಗಂಟೆವರೆಗಿನ ಮತದಾನದ ಪ್ರಮಾಣವನ್ನು ನೋಡ್ತಾ ಇದ್ದೀರಾ. ಇನ್ನು ಚಾಮರಾಜನಗರದಲ್ಲಿ 55, ಚಿಕ್ಕಬಳ್ಳಾಪುರದಲ್ಲಿ 56, ಚಿತ್ರದುರ್ಗದಲ್ಲಿ 52, ದಕ್ಷಿಣ ಕನ್ನಡದಲ್ಲಿ 59% ಮತದಾನ ಆಗಿದೆ. ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಮತದಾನ ಆಗಿರೋದು 59%. ಇನ್ನು ಹಾಸನದಲ್ಲಿ 56, ಕೋಲಾರದಲ್ಲಿ 55, ಮಂಡ್ಯದಲ್ಲಿ 57, ಮೈಸೂರಲ್ಲಿ 53% ಮತದಾನ ಆಗಿದೆ. ಇದು 3 ಗಂಟೆವರೆಗೂ ಆಗಿರುವಂತಹ ಮತದಾನದ ಪ್ರಮಾಣ. ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಮತದಾನ ಆಗಿದೆ, 59% ಮತದಾನ ಆಗಿದೆ. ಮಂಡ್ಯದಲ್ಲಿ ನೋಡ್ತಾ ಇದ್ದೀರಾ 57%, ಕೋಲಾರದಲ್ಲಿ 55, ಹಾಸನದಲ್ಲಿ 56, ಮೈಸೂರಲ್ಲಿ 53% ಮತದಾನ ಆಗಿದೆ. ತುಮಕೂರಲ್ಲಿ 57, ಉಡುಪಿ ಚಿಕ್ಕಮಗಳೂರಲ್ಲೂ ಸಹ 57, ಮಂಡ್ಯದಲ್ಲಿ 57, ಮೈಸೂರಲ್ಲಿ 54%. ಇದು ಮಧ್ಯಾಹ್ನ 3 ಗಂಟೆವರೆಗಿನ ಮತದಾನದ ಪ್ರಮಾಣವನ್ನು ನೋಡ್ತಾ ಇದ್ದೀರಾ. ಎಷ್ಟೆಷ್ಟಾಗಿದೆ ಯಾವ ಯಾವ ಭಾಗದಲ್ಲಿ ಅಂತ. ಮಧ್ಯಾಹ್ನ 3 ಗಂಟೆವರೆಗೂ ಶೇಕಡ ಓವರ್ ಆಲ್ ಆಗಿ 51% ಮತದಾನ ಆಗಿದೆ. ಅತಿ ಹೆಚ್ಚು ಮತದಾನ ಆಗಿರೋದು ದಕ್ಷಿಣ ಕನ್ನಡದಲ್ಲಿ 59%ರಷ್ಟು ಮತದಾನ ಆಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ನೋಡ್ತಾ ಇದ್ದೀರಾ 50ರಷ್ಟು ಮತದಾನ ಆಗಿದೆ. ಬೆಂಗಳೂರು ಕೇಂದ್ರದಲ್ಲಿ 40, ಬೆಂಗಳೂರು ಉತ್ತರದಲ್ಲಿ 42, ಬೆಂಗಳೂರು ದಕ್ಷಿಣದಲ್ಲಿ 41, ಬೆಂಗಳೂರು ಗ್ರಾಮಾಂತರ 50, ಬೆಂಗಳೂರು ಕೇಂದ್ರ ಉತ್ತರ ಮತ್ತೆ ದಕ್ಷಿಣದಲ್ಲಿ ಇನ್ನು ಮತದಾನ ಆಗಬೇಕು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ, 3 ಗಂಟೆಯ ಮತದಾನದ ಪ್ರಮಾಣವನ್ನ ನೋಡ್ತಾ ಇದ್ವಿ. ಬೆಂಗಳೂರನ್ನ ನೋಡಿದ್ರೆ ಇನ್ನೂ ಸಹ ಮತದಾನ ಆಗಬೇಕು ಅಂತ ಕಾಣಿಸುತ್ತೆ. ಬೇರೆ ಬೇರೆ ಭಾಗದಲ್ಲಿ ಆಗ್ತಾ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ. ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಪ್ರಗತಿ, ಈಗಾಗಲೇ 3 ಗಂಟೆ ಮತದಾನದ ಪ್ರಮಾಣವನ್ನು ಗಮನಿಸ್ತಾ ಇದ್ರೆ ಇದುವರೆಗೆ ಆಗಿರ್ತಕ್ಕಂಥದ್ದು 50.93% ಮತದಾನ ಮಾತ್ರ. ಯಾಕೆಂತಂದ್ರೆ ಅತಿ ಹೆಚ್ಚು ಮತದಾನ ಆಗಬೇಕು ಅಂತೇಳಿ ಚುನಾವಣೆ ಆಯೋಗ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುತ್ತೆ. ಆದರೆ ಈಗ ಲಭ್ಯವಾಗಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಕೇವಲ 50.93 ಅಂದರೆ 51% ಮತದಾನ ಮಾತ್ರ ಆಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಸೇರಿದ ಕರಾವಳಿ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗ್ತಾ ಇದೆ. ಕರಾವಳಿಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 57.49 ಅಂದರೆ ಹೆಚ್ಚು ಕಡಿಮೆ 58% ಮತದಾನ ಆಗಿದ್ರೆ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 59% ಮತದಾನ ಆಗಿದೆ. ಇನ್ನುಳಿದಾಗೆ ಹಾಸನದಲ್ಲಿ 55% ಆಗಿದ್ರೆ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ 52% ಮತದಾನ ಆಗಿದೆ. ತುಮಕೂರಿನಲ್ಲಿ 51%, ಮಂಡ್ಯದಲ್ಲಿ 57%, ಮೈಸೂರಿನಲ್ಲಿ 53% ಆಗಿದ್ರೆ, ಚಾಮರಾಜನಗರದಲ್ಲಿ 54.82ರಷ್ಟು ಮತದಾನ ಆಗಿದೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ 55% ಮತದಾನ ಆಗಿದ್ರೆ, ಕೋಲಾರದಲ್ಲಿ 54.66ರಷ್ಟು ಮತದಾನ ಆಗಿದೆ. ಆದರೆ ಬಹಳ ನಿರಾಶಾದಾಯಕ ಅಂತಂದರೆ ಬೆಂಗಳೂರಿನ ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರದಲ್ಲಿ 49.62ರಷ್ಟು ಮತದಾನ ಆಗಿದ್ರೆ, ಬೆಂಗಳೂರು ಉತ್ತರದಲ್ಲಿ ಕೇವಲ 41.12ರಷ್ಟು ಮತದಾನ ಮಾತ್ರ ಆಗಿದೆ. ಬೆಂಗಳೂರು ಉತ್ತರದಲ್ಲಿ ಸಹಜವಾಗಿಯೇ ದೊಡ್ಡ ಪ್ರಮಾಣದ ಮತದಾನ ಆಗತ್ತೆ ಅಂತ ನಿರೀಕ್ಷೆ ಇತ್ತು. ಆದರೆ ಈಗ ಲಭ್ಯವಾಗಿರ್ತಕ್ಕಂಥ ಮಾಹಿತಿ ಪ್ರಕಾರ 41.12ರಷ್ಟು ಮತದಾನ ಮಾತ್ರ ಆಗಿದೆ. ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ 40.10 ಅಷ್ಟು ಮತದಾನ ಆಗಿರ್ತಕ್ಕಂಥದ್ದು. ಬೆಂಗಳೂರು ದಕ್ಷಿಣದಲ್ಲೂ ಕೂಡ 40.77ರಷ್ಟು ಮತದಾನ ಆಗಿದೆ. ಅಂದರೆ ಎಲ್ಲ ಸರಾಸರಿ ಗಮನಿಸ್ತಾ ಇದ್ರೆ ಒಂದು 40 ಅಂದರೆ 40ರಿಂದ 41% ಮತದಾನ ಮಾತ್ರ ಆಗಿರ್ತಕ್ಕಂಥದ್ದು. ಆದರೆ ಅತಿ ಹೆಚ್ಚಿನ ಮತದಾನ ಆಗತ್ತೆ ಅಂತಕ್ಕಂಥ ನಿರೀಕ್ಷೆ ಹುಸಿಯಾಗಿದೆ. ಬೆಂಗಳೂರಿನ ಮತದಾರರು ಮತದಾನದ ಮತಗಟ್ಟೆ ಕಡೆ ಬರ್ತಾನೆ ಇಲ್ಲ. ಯಾಕೆಂದರೆ ಇನ್ನುಳಿದಿರ್ತಕ್ಕಂಥದ್ದು ಕೇವಲ 2 ಗಂಟೆಯ ಅವಧಿ. ಈ 2 ಗಂಟೆಯ ಅವಧಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗತ್ತೆ ಅಂತಕ್ಕಂಥ ಸಹಜವಾದ ಆತಂಕ ಇದ್ದೇ ಇದೆ. ಆದರೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಮಟ್ಟಿಗೆ ಮತದಾನದಲ್ಲಿ ಒಂದಷ್ಟು ಮಂದಗತಿಯ ಮತದಾನ ಆಗತ್ತೆ. ಆದರೆ ಬಿಸಿಲು ಕಡಿಮೆ ಆಗ್ತಿದ್ದಾಗೆ ಮತಗಟ್ಟೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತಕ್ಕ ನಿರೀಕ್ಷೆ ಇದ್ರೂ ಕೂಡ ಈಗಿರ್ತಕ್ಕಂಥ ಅಂಕಿಅಂಶ ಗಮನಿಸಿದ 41, 42% ಮತದಾನ ಅಂತಂದ್ರೂ ಕೂಡ ಇನ್ನು ಹಾರ್ಡ್ಲಿ ಒಂದು 51, 52 ಅಥವಾ 53ರವರೆಗೆ ಅಷ್ಟು ಮತದಾನ ಆಗಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಕಳೆದ ಬಾರಿಗೆ ಹೋಲಿಸಿದರೆ ಕಳೆದ ಬಾರಿ ಬೆಂಗಳೂರು ದಕ್ಷಿಣದಲ್ಲಿ ಕೇವಲ 54ರಷ್ಟು ಮಾತ್ರ ಮತದಾನ ಆಗಿತ್ತು. ಈಗ ಈ ಒಂದು ಮತ ಪ್ರಮಾಣವು ಗಮನಿಸ್ತಾ ಇದ್ರೆ, ಆಗ್ತಾ ಇರ್ತಕ್ಕಂಥ ಒಟ್ಟಾರೆ ಮತ ಪ್ರಮಾಣ ಗಮನಿಸ್ತಾ ಇದ್ರೆ ಬೆಂಗಳೂರು ದಕ್ಷಿಣದಲ್ಲೂ ಕೂಡ ಕಡಿಮೆ ಮತದಾನ ಆಗುತ್ತೆ ಅಂತಕ್ಕಂಥ ಮಾಹಿತಿಗಳು ಕಾಣ್ತಾ ಇದೆ. ಯಾಕಂದ್ರೆ ಒಂದಂತೂ ಸ್ಪಷ್ಟ, ಚುನಾವಣಾ ಆಯೋಗ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇತ್ತು. ಅತಿ ಹೆಚ್ಚಿನ ಮತದಾನ ಆಗಬೇಕು ಅಂತಕ್ಕಂಥ ಪ್ರಯತ್ನವನ್ನ ಚುನಾವಣಾ ಆಯೋಗ ಮಾಡಿತ್ತು. ಆದರೂ ಕೂಡ ಅತಿ ಹೆಚ್ಚಿನ ಮತದಾನ ಆಗ್ತಾ ಇಲ್ಲ. ಒಂದು ಕಡೆ ಪಿಂಕ್ ಮತಗಟ್ಟೆಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಮಹಿಳೆಯರು ಮತಗಟ್ಟೆಗೆ ಬರಬೇಕು ಅಂತಕ್ಕಂಥ ಲೆಕ್ಕಾಚಾರ ಚುನಾವಣಾ ಆಯೋಗದ್ದು. ಇನ್ನೊಂದು ಕಡೆ ಯುವ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗೆ ಬರಬೇಕು ಅಂತಕ್ಕಂಥ ಆಯೋಗದ ಒಂದು ಒಟ್ಟಾರೆ ಆಶಯ ಆಗಿತ್ತು. ಆದರೆ ಈ ಎರಡು ಆಶಯಕ್ಕೆ ಅಷ್ಟು ಪೂರಕವಾದ ಸ್ಪಂದನೆ ಸಿಗ್ತಾ ಇಲ್ಲ. ಬಹಳ ಆಶ್ಚರ್ಯ ಅಂತಂದ್ರೆ ಇವತ್ತು ಬೆಳಗ್ಗೆ ಮತದಾನ ಆರಂಭ ಆಗ್ತಿದ್ದಾಗೇನೆ ಸಹಜವಾಗಿಯೇ ವೃದ್ಧರು ಮತ್ತು ವೃದ್ಧೆಯರು, ಅಂದ್ರೆ ಹೆಚ್ಚಿನ ವಯಸ್ಸಾಗಿರ್ತಕ್ಕಂಥ ಹಿರಿಯ ನಾಗರಿಕರು ಮತಗಟ್ಟೆಗೆ ಬರ್ತಾ ಇದ್ರು. ಅವರು ಉತ್ಸಾಹದಿಂದ ಮತವನ್ನ ಹಾಕ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ಬೆಳಗ್ಗೆಯಿಂದಲೂ ಕೂಡ ಬೆಂಗಳೂರು ನಗರದಲ್ಲಿ ಸಹಜವಾಗಿ ಹಿರಿಯ ನಾಗರಿಕರು ದೊಡ್ಡ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡಿದ್ದಾರೆ. ಆದರೆ ಯುವಕರು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮತಗಟ್ಟೆಗೆ ಬರಬೇಕಾಗಿತ್ತು. 19/4/2024ಕ್ಕೆ ಕೊನೆಗಂಡಂತೆ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ಯುವ ಮತದಾರರ ಸಂಖ್ಯೆ 1 ಲಕ್ಷ ಹೆಚ್ಚಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಚುನಾವಣಾ ಆಯೋಗ ಕೊಡುತ್ತೆ. ಆದರೆ ಆ ಒಂದು ಹೆಚ್ಚಾಗಿರ್ತಕ್ಕಂಥ ಮತದಾರರ ಪೈಕಿ ಎಷ್ಟು ಜನ ಬಂದು ಯುವಕರು ಬಂದು ಮತ ಹಾಕಿದ್ದಾರೆ ಅಂತಕ್ಕಂಥ ಸಹಜವಾದ ಆತಂಕ ಕಾಣ್ತಾ ಇದೆ. ಯಾಕಂದ್ರೆ ಅವರೆಲ್ಲರೂ ಕೂಡ ದೊಡ್ಡ ಪ್ರಮಾಣದ ಮತದಾನವನ್ನು ಮಾಡಿದ್ದೇ ಆಗಿದ್ರೆ ಈ ಶೇಕಡ 41-42% ಮತದಾನ ಆಗ್ತಾ ಇರಲ್ಲ, ಇನ್ನು ಹೆಚ್ಚಿನ ಮತದಾನ ಆಗ್ತಾ ಇತ್ತು. ಆದರೆ ಈಗ ಲಭ್ಯ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಬೆಂಗಳೂರು ರೂರಲ್ ಅಲ್ಲಿ ಒಂದಷ್ಟು 49.62, ಅಂದ್ರೆ ಬೆಂಗಳೂರು ನಗರದ ಭಾಗಗಳು ಮತ್ತು ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಗ್ರಾಮೀಣ ಭಾಗಗಳು ಸೇರ್ಕೊಂಡಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ 49.62ರಷ್ಟು ಮತದಾನ ಆಗಿದೆ. ಅಂದರೆ 50ರಷ್ಟು ಮತದಾನ ಆಗಿರ್ತಕ್ಕಂಥ, ಅಲ್ಲಿ ಸುಮಾರು 60-65ರಷ್ಟು ಮತದಾನ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆಗಳಿದೆ. ಆದರೆ ಇನ್ನುಳಿದಾಗೆ ಬೆಂಗಳೂರು ನಗರದಲ್ಲಿ ಆಗಿರ್ತಕ್ಕಂಥ 41, 40, 40 ಹೀಗೆ ಈ ಪ್ರಮಾಣ ಗಮನಿಸ್ತಾ ಇದ್ರೆ ಎಲ್ಲ ಒಂದು ಕಡೆ ಬೆಂಗಳೂರಲ್ಲಿ ಮತದಾನ ಆಗತ್ತೆ ದೊಡ್ಡ ಪ್ರಮಾಣದಲ್ಲಿ ಅಂತಕ್ಕಂಥ ಯಾವುದೇ ಆಶಾವಾದ ಕಾಣ್ತಾ ಇಲ್ಲ ಪ್ರಗತಿ.
ಆನಂದ್, ಮತ್ತಷ್ಟು ಮಾಹಿತಿ ಪಡೆದುಕೊಳ್ತೀನಿ. ಮತದಾನ ಅಂತ್ಯಕ್ಕೆ ಇನ್ 2 ಗಂಟೆ ಬಾಕಿ ಇರೋದು. ಬೇಗ ಬೇಗ ಬನ್ನಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ನೆಪ ಹೇಳಬೇಡಿ, ಎಲ್ಲೇ ಇದ್ರೂ ಮತದಾನ ಮಾಡಿ. ಇವತ್ತು ಮಿಸ್ ಆದ್ರೆ ಇನ್ನು 5 ವರ್ಷ ಕಾಯ್ಬೇಕು. ದೇಶದ ಭವಿಷ್ಯಕ್ಕಾಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಟೈಮ್ ಇದೆ ಅಂತ ಆಲಸ್ಯ ಮಾಡದೆ ಬೇಗ ಬೇಗ ಬನ್ನಿ, ದೇಶದ ಭವಿಷ್ಯಕ್ಕಾಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಎಸ್ ಆನಂದ್, ಕಳೆದ ಬಾರಿಯ ಪ್ರಮಾಣವನ್ನ ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಮತ ಆಗಿ ಚಲಾವಣೆ ಮಾಡ್ಲಾಗಿತ್ತು ಅಂತ ನೋಡ್ತಾ ಹೋಗೋದಾದ್ರೆ ಈಗ ಹಾಗಾದ್ರೆ 65 ಸಹ ದಾಟೋ ಸಾಧ್ಯತೆ ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇದೆಯಾ?
ಎಸ್, ಯಾಕಂದ್ರೆ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಮತದಾರರು ಯಾಕೋ ಮತದಾನ ಮಾಡಲಿಕ್ಕೆ ಆಸಕ್ತಿಯನ್ನು ವಹಿಸ್ದಂಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಒಂದಂತೂ ಸ್ಪಷ್ಟ ಆಗ್ತಾ ಇದೆ. ಯಾಕಂದ್ರೆ ಇನ್ನು ಉಳಿದಿರ್ತಕ್ಕಂಥ ಕೇವಲ 2 ಗಂಟೆಯ ಅವಧಿ. ಈ 2 ಗಂಟೆಯ ಅವಧಿಯಲ್ಲಿ ಎಷ್ಟು ಮತದಾನ ಆಗುತ್ತೆ ಅಂತಕ್ಕಂಥ ಸಹಜವಾದ ಆತಂಕ ಇದೆ. ಮತದಾನ ಮಾಡೋರು ಸಹಜವಾಗಿ ಬೆಳಗ್ಗೆಯಿಂದ ಬಂದು ಮತದಾನ ಮಾಡ್ತಾರೆ. ಮಧ್ಯಾಹ್ನದ ಹೊತ್ತಿಗೆ ಒಂದಷ್ಟು ಬಿಸಿಲಿರುತ್ತೆ ಅನ್ನೋ ಕಾರಣಕ್ಕಾಗಿ ಕೊಂಚ ಇಳಿಕೆ ಆಗುತ್ತೆ. ಆದರೆ ಈಗಿರ್ತಕ್ಕಂಥ ಪ್ರಮಾಣವನ್ನು ಗಮನಿಸ್ತಾ ಇದ್ರೆ 41, 40, 40, 42% ಅಷ್ಟೇ ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಆಗಿದ್ದೆ. ಸೊ ಹಾಗಾಗಿ ಸಂಜೆ ಹೊತ್ತಿಗೆ ಬರಲಿಕ್ಕೆ ಅವಕಾಶಗಳಿದ್ರೂ ಕೂಡ ಮತದಾರರು ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತದೆ. ಯಾಕಂದರೆ ಈ ಪ್ರಮಾಣ ಗಮನಿಸ್ತಾ ಇದ್ರೆ 50ಕ್ಕೆ ಸೀಮಿತವಾಗ್ತಕ್ಕಂಥ, 51, 52ಕ್ಕೆ ಸೀಮಿತವಾಗ್ತಕ್ಕಂಥ ರೀತಿಯ ವಾತಾವರಣ ಕಾಣ್ತಾ ಇದೆ. ನಿಜವಾಗಲೂ ಕೂಡ ಕಳೆದ ಬಾರಿ 53, 54%, 55ರವರೆಗೆ ಕೂಡ ಮತದಾನ ಆಗಿತ್ತು. ಅದು ಹೆಚ್ಚಾಗಬೇಕು ಅಂತಕ್ಕಂಥ ದೊಡ್ಡ ಒತ್ತಾಯ ಎಲ್ರದ್ದು ಆಗಿತ್ತು. ಒಂದು ಕಡೆ ಹಿರಿಯ ನಾಗರಿಕರು ಬೆಳಗ್ಗೆ ಉತ್ಸಾಹದಿಂದ ಬಂದು ಮತದಾನ ಮಾಡ್ತಾ ಇರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸೆಲೆಬ್ರಿಟಿಗಳು ಕೂಡ ರಿಕ್ವೆಸ್ಟನ್ನು ಮಾಡ್ತಾ ಇದ್ರು. ಬೇರೆ ಬೇರೆ ರಂಗದಲ್ಲಿರ್ತಕ್ಕಂಥ ನಾಯಕರುಗಳು, ಗಣ್ಯರು ಎಲ್ಲರೂ ಕೂಡ ರಿಕ್ವೆಸ್ಟನ್ನು ಮಾಡ್ತಾ ಇದ್ರು. ಕ್ರಿಕೆಟ್ ತಾರೆಯರಾಗಿರ್ತಕ್ಕಂಥ ರಾಹುಲ್ ದ್ರಾವಿಡ್ ಸೇರಿದಾಗೆ ಪ್ರಮುಖರೆಲ್ಲರೂ ಕೂಡ ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ರು. ನಮ್ಮ ಕರ್ತವ್ಯವನ್ನು ಚಲಾಯಿಸಬೇಕು ನಾವು ಅಂತಕ್ಕಂಥ ಮಾತನ್ನು ಹೇಳಿದರು. ಬೆಳಗ್ಗೆ 7:10 ರಾಹುಲ್ ದ್ರಾವಿಡ್ ಅವರು ಒಂದು ಎಲ್ಲರೂ ಜನರಿಗೆ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ರು, ಚುನಾವಣೆ ಅತಿ ಹೆಚ್ಚು ಮತದಾನ ಮಾಡಿ ಅಂತೇಳಿ. ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಚಿತ್ರನಟಿಯರು ಕೂಡ ದೊಡ್ಡ ಮಟ್ಟದಲ್ಲಿ ರಿಕ್ವೆಸ್ಟನ್ನು ಕೂಡ ಮಾಡ್ಕೊಂಡಿದ್ರು, ಮನವಿಯನ್ನು ಮಾಡ್ಕೊಂಡಿದ್ರು, ಎಲ್ಲರೂ ಕೂಡ ಮತದಾನ ಮಾಡಿ ಅಂತಕ್ಕಂಥ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಇಷ್ಟಾದರೂ ಕೂಡ ಬೆಂಗಳೂರಿನಲ್ಲಿರ್ತಕ್ಕಂಥ ನಾಗರಿಕರು ಒಂದಷ್ಟು ಕೊಂಚ ಅಂದರೆ ಎಲ್ಲ ಒಂದು ಕಡೆ ನಿರಾಸಕ್ತಿಗಳನ್ನು ವ್ಯಕ್ತಪಡಿಸಿದಂಗೆ ಕಾಣ್ತಾ ಇದೆ. ಸಂಜೆ ಹೊತ್ತಿಗೆ ಇರ್ತಕ್ಕಂಥ ಈ 4 ಗಂಟೆಯಿಂದ 6 ಗಂಟೆ 2 ಗಂಟೆ ಅವಧಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮತದಾನ ಮಾಡಲಿಕ್ಕೆ ಇನ್ನಾದರೂ ಕೂಡ ಬೆಂಗಳೂರಿನ ಮತದಾರರು ಮುಂದಕ್ಕೆ ಬರಬೇಕು. ಇನ್ನೂ ಕೂಡ ಅವಕಾಶಗಳಿದೆ. ಅವರ ಮನೆ ಹತ್ತಿರದಲ್ಲಿರ್ತಕ್ಕಂಥ ಗರಿಷ್ಠ 1 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆನೆ ಮತಗಟ್ಟೆಗಳಿರ್ತಕ್ಕಂಥದ್ದು. ಚುನಾವಣಾ ಆಯೋಗ ಕೂಡ ಈ ಬಾರಿ ಬಹಳ ಪ್ರಮುಖವಾಗಿ ಎಲ್ಲ ರೀತಿಯ ಸರ್ಕಸ್ಗಳನ್ನು ಮಾಡಿದೆ, ಮತದಾರರು ಬರಬೇಕು ಅಂತೇಳಿ ಎಲ್ಲ ರೀತಿಯ ಪ್ರಯೋಗಗಳನ್ನು ಮಾಡಿದೆ. ಇನ್ನೊಂದು ಕಡೆ ಸಾರ್ವಜನಿಕರು, ಖಾಸಗಿ ಅಂದರೆ ಹೋಟೆಲ್ಗಳು ಕೂಡ ರಿಕ್ವೆಸ್ಟ್ ಅನ್ನು ಮಾಡ್ಕೊಳ್ಳೋ, ಹೋಟೆಲ್ ಮಾಲೀಕರು, ಹೋಟೆಲ್ ನಡೆಸ್ತಾ ಇರ್ತಕ್ಕಂಥವ್ರು ಮತ ಹಾಕಿರೋದ್ರ ಬಗ್ಗೆ ಗುರುತನ್ನು ತೋರಿಸಿದ್ದೇ ಆದರೆ ನಿಶ್ಚಯವಾಗಿಯೂ ಅವರಿಗೆ ಒಂದು ರೀತಿ ತಿಂಡಿಗಳನ್ನು ನೀಡ್ತಕ್ಕಂಥದ್ದು, ಆಫರ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಪುಕ್ಕಟೆಯಾಗಿ ತಿಂಡಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಕೂಡ ಬೆಂಗಳೂರಿದೆ. ಇಷ್ಟಾದರೂ ಕೂಡ ಬೆಂಗಳೂರಿನ ಮತದಾರರು ಮನೆಯಿಂದ ಹೊರಗಡೆ ಬಂದು ಓಟ್ ಹಾಕ್ಲಿಕ್ಕೆ ಯಾಕೆ ಆಸಕ್ತಿಯನ್ನ ತೋರ್ತಾ ಇಲ್ಲ ಅಂತಕ್ಕಂಥ ಸಹಜವಾದ ಆತಂಕ ಇರ್ತಕ್ಕಂಥ, ಬೇಸರ ಇರ್ತಕ್ಕಂಥದ್ದು. ಚುನಾವಣಾ ಆಯೋಗ ಎಲ್ಲರ ಪ್ರಯತ್ನಗಳು ಒಂದು ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಸಾರ್ವಜನಿಕ ಸಂಸ್ಥೆಗಳು ಕೂಡ ಮತದಾನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು, ಮನವಿಯನ್ನು ಮಾಡಿಕೊಂಡಿದ್ದು. ಮತ್ತು ಚುನಾವಣಾ ಆಯೋಗ ಈ ಬಾರಿ ಮತಗಟ್ಟೆಯನ್ನು ಸಾಧ್ಯವಾದಷ್ಟು 1 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆ, ಅಂದರೆ ಬೆಂಗಳೂರಲ್ಲಿ ಭಾಳ 4 ಕಿಲೋಮೀಟರ್ 5 ಕಿಲೋಮೀಟರ್ ನಡೆದು ಹೋಗ್ತಕ್ಕಂಥ ಯಾವುದೇ ವಾತಾವರಣ ಇಲ್ಲ. ಸಹ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕೆಳಗೆ ಮತಗಟ್ಟೆಯಲ್ಲಿ ಇರ್ತಕ್ಕಂಥದ್ದು. ಬಹುತೇಕ ಎಲ್ಲ ಸರ್ಕಾರಿ ಸಂಸ್ಥೆಗಳಲ್ಲಿ, ಶಾಲೆಗಳಲ್ಲಿ, ಸಾರ್ವಜನಿಕ ಸಂಘ ಸಂಸ್ಥೆಗಳ ಕಟ್ಟಡಗಳಲ್ಲಿ, ಈ ಒಂದು ಕಚೇರಿಗಳನ್ನು, ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಮತಗಟ್ಟೆಯನ್ನು ಸ್ಥಾಪನೆ ಮಾಡಲಾಗಿದೆ. ಮತ ಹೆಚ್ಚಾಗಬೇಕು ಅಂತಕ್ಕಂಥ ಚುನಾವಣಾ ಆಯೋಗದ ಲೆಕ್ಕಾಚಾರ. ಆದರೂ ಕೂಡ ಮತ ದೊಡ್ಡ ಮಟ್ಟದಲ್ಲಿ ಆಗದೇ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ರೀತಿ ಆತಂಕವನ್ನು ಉಂಟು ಮಾಡ್ತಾ ಇದೆ.
Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೆಲವೊಂದು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.